ಎಲ್ಲರಿಗೂ ನಮಸ್ಕಾರ, ಜೈ ಶ್ರೀರಾಮ್ ಅಂತ ನಮ್ಮ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ರಾಮಾಯಣದಲ್ಲಿ ಏನು ಓದಿದೆ ಅಂತ ಹೇಳ್ತೀನಿ. ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ರಾಮ ಮತ್ತೆ ಪರಶುರಾಮ ಮಾಡಿರುವಂತ ನಾಟಕ ಹಾಗೆ ಅತುಲ ದೈತ್ಯನ ಸಂಹಾರ ಮಾಡಿರೋ ಕಥೆನ ಕೇಳಿದ್ವಿ. ಸೊ ಅದೆಲ್ಲ ಆದ್ಮೇಲೆ ದಶರಥ 4 ಜನ ಮಕ್ಕಳನ್ನ ಮತ್ತೆ ಸೊಸೆಯನ್ನ ಕರ್ಕೊಂಡು ಅಯೋಧ್ಯೆಗೆ ಹೋಗಿ ಖುಷಿಯಿಂದ ಇರ್ತಾರೆ. ಅಲ್ಲಿ ಹೋದ್ಮೇಲೆ ಕೈಕೆಯ ಸಹೋದರ ವೇಟ್ ಮಾಡ್ತಿರ್ತಾರೆ ಭರತನ ಅವ್ರ ರಾಜ್ಯಕ್ಕೆ ಸ್ವಲ್ಪ ದಿನ ಕರ್ಕೊಂಡು ಹೋಗ್ಬೇಕು ಅಂತ. ಅಂದ್ರೆ ಕೈಕೆ ಸಹೋದರ ಅಂದ್ರೆ ಭರತಂಗೆ ಸೋದರ ಮಾವ ಆಗ್ಬೇಕು. ಸೊ ಅವರು ತುಂಬಾ ಪ್ರೀತಿ ಮಾಡ್ತಿರ್ತಾರೆ ಕೈಕೆಯ ಮಕ್ಕಳನ್ನ, ಹಾಗಾಗಿ ಕರ್ಕೊಂಡು ಹೋಗ್ಬೇಕು ಅಂತ ಕಾಯ್ತಿರ್ತಾರೆ. ಅದೇ ಟೈಮಿಗೆ ಶ್ರೀರಾಮಚಂದ್ರರು ಹೇಳ್ತಾರೆ, ಸ್ವಲ್ಪ ದಿನ ಹೋಗಿ ಅಲ್ಲೇ ನಿನ್ನ ಸೋದರ ಮಾವಂದಿರ ಜೊತೆ ಇದ್ದು ಬಾ ಅಂತ. ಸೊ ಭರತ ರಾಮ ಮತ್ತೆ ದಶರಥನ ಆಶೀರ್ವಾದ ತಗೊಂಡು ಅವರಿಗೆ ನಮಸ್ಕಾರ ಮಾಡಿ ಅವರ ಸೋದರ ಮಾವನ ಜೊತೆ ಹೋಗ್ತಾರೆ. ಸೊ ಭರತನ್ ಜೊತೆ ಶತ್ರುಘ್ನನು ಹೋಗ್ತಾನೆ. ಭರತ ಎಲ್ಲಿ ಅಲ್ಲಿ ಶತ್ರುಘ್ನ, ರಾಮ ಎಲ್ಲಿ ಅಲ್ಲಿ ಲಕ್ಷ್ಮಣ. ಸೊ ಆ ರೀತಿ ಅವರು ಅಲ್ಲಿ ಹೋಗ್ತಾರೆ. ಹೋಗಿ 12 ವರ್ಷ ಕಳೆಯುತ್ತೆ. 12 ವರ್ಷ ರಾಮ ಸೀತೆ ಖುಷಿಯಿಂದ ಚೆನ್ನಾಗಿ ಇರ್ತಾರೆ. ಸೊ ಅದನ್ನ ನೋಡಿ ದಶರಥಂಗೆ ತುಂಬಾ ಖುಷಿ ಆಗತ್ತೆ. ಅಯೋಧ್ಯೆಯಲ್ಲಿರೋರೆಲ್ಲ ರಾಮ ಸೀತೆನ ನೋಡಿ ಆನಂದ ಪಡ್ತಿರ್ತಾರೆ. ಸೊ ನಾವು ರಾಮಾಯಣನ ಯಾಕೆ ಕೇಳ್ಬೇಕು ಅಂದ್ರೆ, ಅಥವಾ ದೇವ್ರು ಅಂದ್ರೆ ಏನು ಅಂತ ತಿಳ್ಕೋಬೇಕು ಅಂದ್ರೆ ರಾಮಾಯಣ ಕೇಳ್ಬೇಕು. ಸನತ್ ಕುಮಾರರು ನಾರದ ಮಹರ್ಷಿಗೆ ಕೇಳ್ತಾರೆ, ದೇವ್ರನ್ನ ಯಾವ ರೀತಿ ಪರಿಚಯ ಮಾಡ್ಕೋಬೇಕು ಅಂತ. ಅದಕ್ ನಾರದರು ಹೇಳ್ತಾರೆ, ರಾಮಾಯಣನ ಓದ್ಬೇಕು. ಓದ್ಬೇಕು ಅಂದ್ರೆ ಸುಮ್ನೆ ಒಟ್ರಾಸಿ ಓದ್ಬೇಕು ಅಲ್ಲ, ಅದನ್ನ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಸೊ ರಾಮಾಯಣ ಓದೋದ್ರಿಂದ ದೇವರ ಪರಿಚಯ ಆಗತ್ತೆ. ದೇವರನ್ನ ಅಂದ್ರೆ ಯಾವ ರೀತಿ ಅವ್ರ ಜೊತೆ ದೇವ್ರ ಜೊತೆ ನಮ್ ಸಂಬಂಧ ಇರತ್ತೆ ಅನ್ನೋದು ಗೊತ್ತಾಗತ್ತೆ. ನಮ್ಮ ಒಳಗಡೆ ಇರೋ ಆಲೋಚನೆಗಳು ಎಷ್ಟು ಏನು ಕೆಟ್ಟ ಆಲೋಚನೆಗಳಿದ್ವು ಅಥವಾ ಏನೇ ಇದ್ರೂನು ರಾಮಾಯಣ ಓದೋದ್ರಿಂದ day by day day by day ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗ್ತಾ ಹೋಗುತ್ತೆ. ಅದು ಪಾಸಿಟಿವ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಆ ರೀಸನ್ಗೆ ರಾಮಾಯಣನ ಓದ್ಬೇಕು. ನಾವು ಲೈಫ್ನ ಹೆಂಗ್ ನಡೆಸ್ಬೇಕು ಅನ್ನೋಕ್ಕೆ ಕಲಿಯುಗದಲ್ಲಿ ನಮಗಿರುವಂತ ಎರಡು ದೊಡ್ಡ ಗ್ರಂಥಗಳು ಅಂದ್ರೆ ರಾಮಾಯಣ, ಮಹಾಭಾರತ. ಯಾಕೆ ತಪ್ಪು ಮಾಡಬಾರ್ದು, ತಪ್ಪು ಮಾಡಿದ್ರೆ ಏನ್ ಶಿಕ್ಷೆ ಸಿಗತ್ತೆ ಮುಂದೆ ಅಂತ ತಿಳ್ಕೊಳಕ್ಕೆ ನಮಗಿರೋದು ಗರುಡ ಪುರಾಣ. ಸೊ ಅದನ್ನು ಓದೋದ್ರಿಂದ ಅಂದ್ರೆ ನಾವು ಸತ್ ಮೇಲೆ ಯಾವ ರೀತಿ ನಮ್ಗೆ ಶಿಕ್ಷೆ ಸಿಗತ್ತೆ ಅಥವಾ ಮುಂದಿನ ಜನ್ಮದಲ್ಲಿ ನಾವು ಮಾಡಿರುವಂತ ತಪ್ಪುಗಳಿಗೆ, ಹಾಗೆ not only ತಪ್ಪುಗಳು ಅಂತಲ್ಲ, ಇವು ಈವನ್ ಒಳ್ಳೆ ಕೆಲ್ಸಕ್ಕೂ ನಮ್ಗೆ ಯಾವ ರೀತಿ ಶಿಕ್ಷೆ ಸಿಗತ್ತೆ ಅಥವಾ ಒಳ್ಳೆ ಕೆಲ್ಸ ಮಾಡಿದ್ರೆ ನಮ್ಗೆ ಯಾವ ರೀತಿ ಒಳ್ಳೇದಾಗತ್ತೆ ಅಂತ ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಈ ಕಲಿಯುಗದಲ್ಲಿರೋದು ಗರುಡ ಪುರಾಣ. ಸೊ ಈ ಮೂರ್ ಗ್ರಂಥಗಳನ್ನ ಓದಿದ್ರೆ ಲೈಫಲ್ಲಿ ಯಾರು ತಪ್ಪು ಮಾಡಲ್ಲ ಅನ್ಸತ್ತೆ, ಯಾವ ಕೆಟ್ಟ ಯೋಚನೆನೂ ಮಾಡಲ್ಲ ಅನ್ಸತ್ತೆ, ಎಲ್ರು ಭಕ್ತಿ ಮಾರ್ಗದಲ್ಲಿ ಸುಲಭವಾಗಿ ನಡ್ಕೊಂಡು ಹೋಗ್ಬೋದು ಅನ್ಸತ್ತೆ. ಸೊ ಈ ರೀತಿ ನಾರದ ಮಹರ್ಷಿಗಳೇ ಸನತ್ ಕುಮಾರರಿಗೆ ಹೇಳಿದ್ದು, ರಾಮಾಯಣ ಓದೋದ್ರಿಂದ ದೇವರ ಪರಿಚಯ ಆಗತ್ತೆ, ಯಾವ ರೀತಿ ಬದುಕ್ಬೇಕು ಅಂತ ಆ ಪುರಾಣ ತಿಳಿಸತ್ತೆ ಅಂತ. ಸೊ ಹೀಗೆ 12 ವರ್ಷಗಳ ಕಾಲ ದಶರಥ ರಾಮಚಂದ್ರನ ಹಾಗೆ ಸೀತಾದೇವಿನ ನೋಡ್ತಾ ತುಂಬಾ ಖುಷಿಯಿಂದ ಸಂತೋಷದಿಂದ ಜೀವನ ಕಳೀತಿರ್ತಾರೆ. ಹಾಗೆ ರಾಮಚಂದ್ರನ ತುಂಬಾ ಹೊಗಳ್ತಿರ್ತಾರೆ, ಅವರನ್ನ ಸದಾ ನೋಡ್ಬೇಕು ಅನ್ಕೋತಿರ್ತಾರೆ. ಅಷ್ಟು ಲಕ್ಷಣವಾಗಿರ್ತಾರಂತೆ. ಅಂದ್ರೆ ರಾಮಚಂದ್ರ ದಶರಥ ಹೆಸರಿಟ್ಟಿದ್ದು ರಾಮ ಅಂತ ಅಷ್ಟೆ. ಚಂದ್ರನ್ ಮುಖದಷ್ಟು ಅಂದ್ರೆ ಚಂದ್ರನ್ ತರ ಹೊಳಪಿರುವಷ್ಟು ರಾಮನ್ ಮುಖ ಹೊಳಿತಿರತ್ತಂತೆ. ಹಾಗಂತ ರಾಮನ್ ಬಣ್ಣ ಬಿಳಿ ಬಣ್ಣ ಅನ್ಕೋಬೇಡಿ, ರಾಮ ಆಕ್ಚುಲಿ ಡಾರ್ಕ್ ಕಲರ್ ಇರೋದು, ಅಂದ್ರೆ ಕಪ್ಪು ಕಲರ್ ಇರೋದು ರಾಮ. ಸೊ ರಾಮ ಲಕ್ಷ್ಮಣ ಬಿಳಿ ಬಣ್ಣ, ರಾಮನ ಮೈ ಬಣ್ಣ ಕಪ್ಪು. ಆದ್ರೆ ಅವನ ಚರಿತ್ರೆ ತುಂಬಾ ಶ್ರೇಷ್ಠ. ಸೊ ನಾವೆಲ್ಲ ಬ್ಲ್ಯಾಕ್ ಸ್ಕಿನ್ ಟೋನ್ ಅಂದ್ರೆ ಹೇಟ್ ಮಾಡ್ತೀವಿ, ಬಟ್ ಕೃಷ್ಣ ಬಂದು ನೀಲಿ, ರಾಮ ಬಂದು ಕಪ್ಪು ಅಂತ ಹೇಳ್ತಾರೆ. ಸೊ ಆ ರೀತಿ ಹಾಗೆ ರಾಮಚಂದ್ರ ಅಂತ ಕರೆಯೋಕೆ ಇನ್ನೊಂದ್ ಕಥೆನೂ ಇದೆ. ನಾನು ಇದನ್ನ ಯಾವ್ದೋ ಪುಸ್ತಕದಲ್ಲಿ ಓದಿದ್ದು, ಯಾವ ಪುರಾಣದಲ್ಲೂ ಓದಿಲ್ಲ. ಮೇ ಬಿ ಇದು ಒಂದು ರೀಸನ್ ಇರ್ಬೋದು ಏನೋ ಅಂತ. ಸೊ ಆ ಕಥೆ ಏನಂದ್ರೆ, ರಾಮಚಂದ್ರ ಹುಟ್ಟಿರುವಾಗ ಅಂದ್ರೆ ರಾಮನ ಜನನ ಆಗಿರುವಾಗ ಚಂದ್ರ ಬೇಜಾರಾಗಿರ್ತಾರಂತೆ. ಬೇಜಾರಾಗಿ ತುಂಬಾ ಸಪ್ಪೆ ಮುಖ ಹಾಕೊಂಡು ಅವರ ನಾಮಕರಣಕ್ಕೆ ಬಂದಿರ್ತಾರೆ. ಸೊ ಅವಾಗ ರಾಮಚಂದ್ರ ಅವ್ರ ಮನಸ್ಸಿಂದಾನೇ ಕೇಳ್ತಾರೆ, ಯಾಕೆ ನೀನು ಅನ್ನೋ ತುಂಬಾ ಬೇಜಾರಲ್ಲಿ ಬಂದಿದ್ಯಾ ಅಂತ. ನೀನು ಸೂರ್ಯವಂಶದಲ್ಲಿ ಹುಟ್ಟಿದೀಯಾ, ಸೂರ್ಯವಂಶನ ಶ್ರೇಷ್ಠವನ್ನಾಗಿ ಮಾಡಿದೀಯಾ, ಸೊ ನನ್ನ ವಂಶದಲ್ಲಿ ಹುಟ್ಟಿಲ್ಲ, ನನಗ ಆ ಭಾಗ್ಯ ಸಿಕ್ಕಿಲ್ಲ, ನಾನ್ ಪುಣ್ಯವಂತ ಅಲ್ಲ ಅಂತ ಈ ರೀತಿ ಬೇಜಾರಾಗಿರ್ತಾರಂತೆ. ಸೊ ಅದ್ಕೆ ರಾಮ ಹೇಳ್ತಾರೆ, ನನ್ಗೆ ಎಲ್ರು ಅಂದ್ರೆ ಕಲಿಯುಗದ ಅಂತ್ಯವರೆಗೂ ಸೂರ್ಯ ಚಂದ್ರ ನೀವಿರೋವರೆಗೂ ನನ್ನನ್ನ ರಾಮಚಂದ್ರ ಅಂತಾನೆ ಜನ ಕರೀತಾರೆ, ರಾಮ ಸೂರ್ಯ ಅಂತ ಕರೆಯಲ್ಲ. ನನ್ನ ಹೆಸರು ಮುಂದೆ ನಿನ್ ಹೆಸರಿರತ್ತೆ, ಇವಾಗಾದ್ರೂ ಖುಷಿಯಿಂದ ನನ್ನ ನಾಮಕರಣನ ಮಾಡು ಅಂತ. ಸೊ ಇದೊಂದು ಕತೆ. ನಾನಿದ್ನ ಸ್ಟೋರಿ ಬೇರೆ ಬೇರೆ ಬುಕ್ಕಲ್ಲಿ ಓದಿದ್ದು, ಯಾವುದು ಹಳೆ ಪುರಾಣದಲ್ಲಿ ಮಧ್ವಾಚಾರ್ಯರ ಪುರಾಣ ಆಗ್ಲಿ ಅಥವಾ ವಾಲ್ಮೀಕಿ ಪುರಾಣದಲ್ಲಿ ಇದು ಇಲ್ಲ, ರಾಮಾಯಣದಲ್ಲಿ ಇದು ಇಲ್ಲ. ನಾರ್ಮಲ್ ರಾಮಾಯಣ ಬುಕ್ಕು ಚಿಕ್ಕ ಪುಟ್ಟ ಬರ್ತಿರ್ತಾರಲ್ಲ, ಸೊ ಆ ಇದ್ರಲ್ಲಿ ನಾನು ಓದಿರುವಂತ ಕತೆ. ಮೇ ಬಿ ಇದು ಒಂದು ರೀಸನ್ ಇರ್ಬೋದು, ಇದು ಟ್ರೂ ಸ್ಟೋರಿ ಇರ್ಬೋದು, ನಮಗ್ ಗೊತ್ತಿಲ್ಲ. ಸೊ ಹಾಗಾಗಿ ಚಂದ್ರನಷ್ಟು ಹೊಳಿತಿರೋ ಅವನ ಮುಖನ ನೋಡಿ ರಾಮಚಂದ್ರ ಅಂತ ಕರೀತಾರಂತೆ. ಸೊ ಅವನ್ನ ಕಣ್ ತುಂಬಿಕೊಂಡು ದಶರಥ ಮಹಾರಾಜ ತುಂಬಾ ಖುಷಿಯಿಂದ ಇರ್ತಾರೆ. ಸೊ ಈ ಸಂದರ್ಭದಲ್ಲಿ ದಶರಥ ಮಹಾರಾಜರಿಗೆ ಒಂದು ಯೋಚನೆ ಬರತ್ತೆ. ರಾಮನ ಬಾಲ್ಯ ನೋಡಿದ್ದೀನಿ, ರಾಮನ ವಿವಾಹ ನೋಡಿದ್ದೀನಿ, ಹಾಗೆ ಅವರು ರಾಕ್ಷಸರನ್ನ ಸಂಹಾರ ಮಾಡಿರೋ ಕತೆ ಕೇಳಿದ್ದೀನಿ. ಇನ್ನು ರಾಮನಿಗೆ ಪಟ್ಟಾಭಿಷೇಕ ಮಾಡೋದೊಂದು ಕಣ್ ತುಂಬಿಕೊಂಡ್ರೆ ಜೀವನದಲ್ಲಿರೋ ಎಲ್ಲಾ ಆಸೆಗಳು ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗೆ ಅಂತ ಅನ್ನೋ ಯೋಚನೆ ಬರುತ್ತೆ. ರಾಮನ ಪಟ್ಟಾಭಿಷೇಕವನ್ನು ನೋಡ್ಬೇಕು, ನನ್ಗೂ ಮುಪ್ಪಾವಸ್ಥೆ ಆಗಿದೆ, ನಾನು ವಿಶ್ರಾಂತಿ ಪಡಿಬೇಕು, ರಾಮ ರಾಜ್ಯ ಆಳೋದ್ನ ನೋಡಿ ಖುಷಿ ಪಡ್ಬೇಕು ಅನ್ನೋ ಯೋಚನೆ ಬರುತ್ತೆ ಅವ್ರ ತಲೆಗೆ.
ಸೊ ಯಾಕೆ ಆ ಯೋಚನೆ ಬಂತು ಅಂತ ಅಂದ್ರೆ, ಒಂದು ಆ ಟೈಮಲ್ಲಿ ಭರತ ಇರ್ಲಿಲ್ಲ, ಭರತ ಇದ್ದಿದ್ದು ಕೈಕೇಯಿ ರಾಜ್ಯದಲ್ಲಿ. ಸೊ ಭರತ ಇಲ್ಲದೆ ಇರುವಾಗ್ಲೇ ಮಾಡ್ಬೇಕನ್ನೋದು ಒಂದ್ ಯೋಚನೆ ಆದ್ರೆ, ಇನ್ನೊಂದ್ ಯೋಚನೆ, ಎಲ್ರು ಮೂರು ಲೋಕ, ಈ ಭೂಲೋಕ ಅಷ್ಟೇ ಅಲ್ಲ, ಮೂರು ಲೋಕದಲ್ಲೂ ರಾಮನ್ನ ಅಲ್ಲಿರುವಂತ ಜನ, ಆ ಟೈಮಲ್ಲಿರುವಂತ ಜನ ತುಂಬಾ ಪ್ರೀತಿಯಿಂದ ನೋಡ್ಕೋತಿದ್ರಂತೆ. ಯಾಕಂದ್ರೆ ಅವ್ರ ಸ್ವಭಾವನೇ ಹಾಗೆ. ರಾಮನ್ ಸ್ವಭಾವ ಹೇಗಂದ್ರೆ, ಮುಂದೆ ಶತ್ರು ಇದ್ರೂನು ಪ್ರೀತಿಯಿಂದ ಅಷ್ಟೇ ಮಮಕಾರದಿಂದ ಮಾತಾಡ್ಸ್ತಿದ್ರು. ಸೊ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನೋಡ್ತಿದ್ರು. ಇವಾಗ ನಾವು ಏನಾರು ಫಂಕ್ಷನ್ಗೆ ಹೋಗಿರುವಾಗ ಯಾರನ್ನಾರು ನೋಡಿದ್ರೆ, ಏ ಅವರೇ ಫಸ್ಟ್ ಬಂದ್ ಮಾತಾಡ್ಸ್ಲಿ, ನಾನು ಹೋಗಿ ಏನಕ್ ಮಾತಾಡ್ಸ್ಲಿ ಅನ್ನೋದ್ ಒಂದ್ ಈಗೋ ಆಟಿಟ್ಯೂಡ್ ಇರತ್ತೆ. ಬಟ್ ರಾಮಚಂದ್ರ ಆ ರೀತಿ ಅಲ್ಲ, ತುಂಬಾ ಮೃದುವಾಗಿ. ಅವ್ರ ಮಾತು ಯಾವ ರೀತಿ ಅಂದ್ರೆ, ಮುಂದೆ ಯುದ್ಧಕಾಂಡದಲ್ಲಿ ಬರತ್ತೆ. ಸೊ ರಾವಣನ ಜೊತೆ ಯುದ್ಧ ನಡಿಬೇಕು ಅಂದ್ರೆ ರಾವಣ ನಿಂತಿರುವಂತ ರಥ, ಆ ರಥನ ನಿರ್ಮಿಸಿದ್ದು ವಿಶ್ವಕರ್ಮ. ಅಂದ್ರೆ ಅದು ಸ್ವರ್ಗದಲ್ಲಿ ಇರುವಂತ ಇಂದ್ರನ್ ರಥದ ಮೇಲೆ ನಿಂತು ಯುದ್ಧ ಮಾಡ್ತಿರ್ತಾರೆ. ಆ ರಥ, ಕುದುರೆ, ಅವನ ಕೈಯಲ್ಲಿರೋ ಶಸ್ತ್ರನೆಲ್ಲಾನು ನಾಶ ಮಾಡಿ ಒಂದೇ ನಿಮಿಷದಲ್ಲಿ ಅದನ್ನೆಲ್ಲ ನಾಶ ಮಾಡಿ ರಾವಣನ ಭೂಮಿ ಮೇಲೆ ನಿಲ್ಲೋ ತರ ಮಾಡ್ತಾರೆ. ಆದ್ರೂನು ರಾಮಚಂದ್ರ ಹೇಳ್ತಾನೆ, ಹೋಗಿ ಅಂದ್ರೆ ನಿನ್ನ ಅರಮನೆಗೆ ಹೋಗಿ, ನಿನ್ನ ರಾಜ್ಯಕ್ಕೆ ಹೋಗಿ, ನಿನ್ಗೆ ಏನೇನ್ ಬೇಕು, ಯಾರ್ ಜೊತೆ ಮಾತಾಡ್ಬೇಕು ಮಾತಾಡ್ಕೊಂಡು ಬಾ ಅಂತ. ಅಷ್ಟು ಮೃದು ಸ್ವಭಾವದವರು ರಾಮ. ಸೊ ಹಾಗಾಗಿ ಎಲ್ರೂ ಈ ಅಯೋಧ್ಯೆಯಲ್ಲಿರೋರು ಅಷ್ಟೇ ಅಲ್ಲ, ಎಲ್ಲಾ ಲೋಕದಲ್ಲಿರೋರು ನನ್ನ ರಾಮನ ತುಂಬಾ ಪ್ರೀತಿಸ್ತಾರೆ. ಸೊ ಅವನಿಗೆ ಪಟ್ಟಾಭಿಷೇಕ ಮಾಡೋಣ ಅಂತ. ಅವಾಗ ಭೂದೇವಿನೂ ಕೂಡ ನನ್ಗೆ ರಾಮನಂತ ಒಡೆಯ ಬೇಕು, ರಾಮನಂತ ಒಡೆಯನನ್ನ ಆಳ್ಬೇಕು ಅಂತ ಭೂದೇವಿನೂ ಆಸೆ ಪಡ್ತಿದ್ಲಂತೆ. ಸೊ ಆ ಸಂದರ್ಭದಲ್ಲಿ ದಶರಥ ತೀರ್ಮಾನ ಮಾಡಿದ್ದು ರಾಮನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ. ಅದನ್ನ ಯೋಚನೆ, ತಲೆಗೆ ಯೋಚನೆ ಬಂದ ತಕ್ಷಣನೇ ಅವರು ವಶಿಷ್ಠರ್ಗೆ ಸುಮಂತ್ರಗೆ ಹೇಳಿ ಸುತ್ತಮುತ್ತ ಇರೋ ರಾಜರನ್ನೆಲ್ಲ ಕರೆಸಿ ಸಭೆ ನಡೆಸ್ತಾರೆ. ಈಗ ಹೆಂಗ್ ನಾವೆಲ್ಲ ಡಿಸ್ಕಷನ್ ಮಾಡ್ತೀವಲ್ಲ, ಆ ತರ ಸಂವಿಧಾನದಲ್ಲಿ ಡಿಸ್ಕಷನ್ ಮಾಡ್ತಾರಲ್ಲ, ಆ ತರ ಸಭೆ ನಡೆಸ್ತಾರೆ. ಎಲ್ಲಾ ರಾಜರ ಹತ್ರನು ಕೇಳ್ಕೋತಾರೆ, ನೋಡಪ್ಪ ನಾನು ಇಷ್ಟ್ ವರ್ಷ 50-60 ಸಾವಿರ ವರ್ಷ ಈ ರಾಜ್ಯನ ಆಳಿದ್ದೀನಿ, ನನ್ನ ಕೈಯಲ್ಲಿ ಎಷ್ಟಾಗತ್ತೆ ನಿದ್ದೆಗೆಟ್ಟು ಎಲ್ಲಾ ಪ್ರಜೆಗಳನ್ನ ರಕ್ಷಣೆ ಮಾಡಿದ್ದೀನಿ, ವಿಸ್ತಾರ ಮಾಡಿದ್ದೀನಿ ರಾಜ್ಯನ. ಸೊ ನಮ್ಮ ಪೂಜ್ಯರು ಯಾವ ರೀತಿ ರಾಜ್ಯನ ನೋಡ್ಕೋತಿದ್ರು ಅಂದ್ರೆ ಅವ್ರ ಪ್ರಜೆಗಳನ್ನ ಸ್ವಂತ ಮಕ್ಕಳ ರೀತಿಯಲ್ಲಿ ನೋಡ್ಕೋತಿದ್ರಂತೆ. ರಾಮರಾಜ್ಯ ಹೇಗಿತ್ತು ಅಂದ್ರೆ ಅಲ್ಲಿರೋರು ಗಂಡ್ಮಕ್ಳು ಹೆಣ್ಮಕ್ಳುನು ಕೈಗೆ ಬಳೆ ಅಂದ್ರೆ ಖಡ್ಗ ತೊಟ್ಕೋತಿದ್ರಂತೆ ಬಂಗಾರದ್ದು, ತುಂಬಾ ಲಕ್ಷಣವಾಗಿ ಕಿವಿಯೋಲೆ, ಈವನ್ ಗಂಡ್ಮಕ್ಳುನು ಕುಂಡ್ಲಿ ಧರಿಸ್ತಿದ್ರಂತೆ. ಸೊ ಶುಭ್ರವಾದ ಬಟ್ಟೆ ಅಂದ್ರೆ ಗಲೀಜಿಲ್ದೆ ಇರೋದು ಅಂತ ಹೇಳ್ತಾರೆ. ಸೊ ಆ ರೀತಿ ಅವರ ಆಭರಣ, ಬಟ್ಟೆ ಅದು ಎಲ್ಲ ಆ ರೀತಿ ಎಲ್ಲರನ್ನೂ ಅಲ್ಲಿರೋರು ನೋಡಿದ್ರೆ ಖುಷಿ ಆಗ್ತಿತ್ತು ಅಂತೆ. ಇಂದ್ರನ ಅಮರಾವತಿಗಿಂತ ಅಯೋಧ್ಯೆ ತುಂಬಾ ಖುಷಿಯಾಗಿತ್ತಂತೆ. ಸೊ ಸ್ವರ್ಗ ಸುಖದಕ್ಕಿಂತ ಅಯೋಧ್ಯೆಯಲ್ಲಿ ಸುಖ ಜಾಸ್ತಿ ಇತ್ತು ಅಂತ ಹೇಳ್ತಾರೆ. ಆ ರೀತಿ ಇತ್ತಂತೆ ರಾಮರಾಜ. ಸೊ ಅಷ್ಟು ಚೆನ್ನಾಗಿ ನಮ್ಮ ಪೂರ್ವಜರು ನಾನು ಪ್ರಜೆಗಳನ್ನ ಸ್ವಂತ ಮಕ್ಕಳ ರೀತಿಯಲ್ಲಿ ನೋಡ್ಕೊಂಡ್ ಬಂದಿದ್ದೀವಿ. ಇನ್ನು ಈ ಕೆಲ್ಸನ ನನ್ನ ಮಗುಗೆ ಕೊಟ್ಟು ನಾನ್ ವಿಶ್ರಾಂತಿ ಪಡಿಬೇಕು ಅಂತ ಅನ್ಕೋತಿದ್ದೀನಿ. ಸೊ ನಿಮ್ಮೆಲ್ಲರ ಯೋಚನೆ ಏನು ಅಂತ ದಶರಥ ಮಹಾರಾಜ ಸುತ್ತಲೂ ಇರೋ ರಾಜರನ್ನ ಏನ್ ಕರ್ಸಿರ್ತಾರೆ ಅವ್ರನ್ನ ಕೇಳ್ತಾರೆ. ಸೊ ಅವರು ಆರ್ಡರ್ ಮಾಡಲ್ಲ, ಅವರು ಏನು ಕೇಳ್ಕೋತಾರೆ, ವಿನಯದಿಂದ ಕೇಳ್ಕೋತಾರೆ. ನಾಳೆ ಬೆಳಿಗ್ಗೆ ಪುಷ್ಯ ನಕ್ಷತ್ರದಲ್ಲಿ ರಾಮನಿಗೆ ಪಟ್ಟಾಭಿಷೇಕ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ. ಸೊ ಇದನ್ ಹೇಳಿದ ತಕ್ಷಣ ಎಲ್ಲರಿಗೂ ಖುಷಿ ಆಗ್ಬಿಡತ್ತೆ. ಅಲ್ಲಿರೋರೆಲ್ಲ ಅವರೆಲ್ಲಾನು ಬಯಸ್ತಿರೋದದೇ, ಬರೀ ಸುತ್ತಮುತ್ತ ಇರೋ ಜನ ಅಷ್ಟೇ ಅಲ್ಲ, ಎಲ್ಲ ರಾಜರು ರಾಮನೇ ರಾಜ ಆಗ್ಲಿ ಅಂತ ಬಯಸ್ತಿದ್ರು. ಸೊ ಅವರಿಗೆಲ್ಲ ತುಂಬಾ ಖುಷಿ ಆಗತ್ತೆ. ದಶರಥನ್ಗೆ ಆಶ್ಚರ್ಯ ಆಗತ್ತೆ. ಸೊ ಏನು ನಾನ್ ಹೇಳಿದ ತಕ್ಷಣ ಎಲ್ಲ ಓಕೆ ಓಕೆ ಅಂತಿದ್ದಾರೆ ಅಂತ. ಏನಕ್ಕೆ ಆಶ್ಚರ್ಯ ಆಗತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡಿ ತಿಳ್ಕೊಳ್ಳೋಣ. ಸೊ ಇದಿಷ್ಟು ನಾನು ಇವತ್ತು ರಾಮಾಯಣದಲ್ಲಿ ಓದಿರುವಂತ ಕತೆ. ಸೊ ನಾಳೆ ದಿನ ಏನ್ ಓದ್ತೀನಿ ಅಂತ ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ದೇವಿ ಮಹಾತ್ಮೆ ಓದ್ತಾ ಇರೋದ್ರಿಂದ ಎರಡೂನು ಬ್ಯಾಲೆನ್ಸ್ ಮಾಡಕ್ಕೆ ಸ್ವಲ್ಪ ಟೈಮ್ ಸಾಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ರಾಮಾಯಣನ ಓದ್ತೀನಿ. ಬಟ್ ದೇವಿ ಮಹಾತ್ಮೆನ 9 ದಿನದಲ್ಲಿ ಕಂಪ್ಲೀಟ್ ಆಗಿ 18 ಅಧ್ಯಾಯ ಓದ್ಬೇಕಾಗತ್ತೆ. ಸೊ ಹಾಗಾಗಿ ಅದನ್ನ ಕಂಪ್ಲೀಟ್ ಆಗಿ ಓದಿ ಮುಗಿಸಿ ಮತ್ತೆ ರಾಮಾಯಣನ ಆಲ್ಮೋಸ್ಟ್ 1-1.5 ಅವರ್ ರೆಗ್ಯುಲರ್ ಆಗಿ ಓದ್ಬೇಕು ಅನ್ಕೋತಾ ಇದ್ದೀನಿ. ನಾನು ಜೈ ಶ್ರೀರಾಮ್ ಅಂತ ಬರೀತಾ ಇದ್ದೀನಿ, ನೀವು ಬರೀತಿದ್ದೀರಾ ಅನ್ಕೋತಿದ್ದೀನಿ. ಹಾಗೆ ಎಲ್ರು ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಆ ರಾಮನ ಆಶೀರ್ವಾದ, ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಇವತ್ತಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. Thank you.